ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. ಏನಪ್ಪ ಇವತ್ತು ಬರೀ ಮೂಟೆ ಮೂಟೆ ಕಾಣಿಸ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಹೌದು, ಇವತ್ತಿನ ದಿನ ನನ್ನ ಮಗ ವಿಡಿಯೋ ಮಾಡಿ ನನಗೆ ಕಳಿಸಿದ್ದ. ತುಂಬ ದಿನಗಳು ಆಗಿತ್ತಲ್ವ, ನಾನು ಊರ ಕಡೆ ಹೋಗಿ ಆಲ್ಮೋಸ್ಟ್ ಅಲ್ಲಿ 7 ತಿಂಗಳು 8 ತಿಂಗಳು ಆಗೋಗಿದೆ. ಹಾಗಾಗಿ ಮಗ ರಜಕ್ಕೆ ಊರಿಗೆ ಹೋಗಿದ್ದಾನೆ. ಅವನು ಮಾರ್ಕೆಟ್ಗೆ ಹೋಗಿದ್ದಾನೆ ಅಪ್ಪ ಜೊತೆ. ಏನು ಮಾರ್ಕೆಟ್ಗೆ ಹಾಕ್ಕೊಂಡು ಹೋಗಿದ್ದಾನೆ ಅಂದರೆ ಗೋಡಂಬಿ ಬೀಜ ಹಾಕ್ಕೊಂಡು ಮಾರ್ಕೆಟ್ಗೆ ಹೋಗಿದ್ದಾರೆ. ಆ ಮಾರ್ಕೆಟ್ ವ್ಯೂ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಶೂಟ್ ಮಾಡಿ ಕಳಿಸಿದ್ದಾನೆ. ಹಾಗೆ ವಾಯ್ಸ್ ಕೊಡು ಮಗನೇ ಅಂದಿದ್ದಕ್ಕೆ ಹೋಗಿ ಮಮ್ಮಿ ನಾನು ಕೊಡಲ್ಲ ಅಂದ. ಸರಿ ಅಂತ ವಿಡಿಯೋ ಮಾಡಿ ಕಳಿಸಿದ್ದಾನೆ. ನನ್ನ ವಾಯ್ಸ್ ಕೊಡಿ ಮಮ್ಮಿ ಪ್ಲೀಸ್ ಮಮ್ಮಿ ಅಂದ. ಪಾಪ ಮಗು ಎಷ್ಟು ಕ್ಯೂರಿಯಾಸಿಟಿಯಿಂದ ವಿಡಿಯೋ ಮಾಡ್ಕೊಂಡೈತೆ ಗೊತ್ತಾ, ನೋಡಿ ಎಷ್ಟು ಕ್ಲಾರಿಟಿಯಾಗಿ ಮಾಡ್ಕೊಂಡು ಬಂದೈತೆ. ಗೋಡಂಬಿ ಬೀಜ ಇದನ್ನೆಲ್ಲ ಯಾರೆಲ್ಲ ಗೇರ್ಕಾಯಿ cashew ಅಂತೀವಲ್ಲ ಅದನ್ನೆಲ್ಲ ಹಾಕಿರ್ತಾರೋ ಅವ್ರನ್ನ ಈ ಥರ ಬೀಜನೆಲ್ಲ ಹಾಯಿಸ್ಕೊಂಡು ಒಣಗಿಸ್ಕೊಂಡು ಮಾರ್ಕೆಟ್ಗೆ ಎತ್ಕೊಂಡು ಬರ್ತಾರೆ. ಇದೇನೇ ಅಂದರೂ ಮಾರ್ಕೆಟ್ ಮಧ್ಯಾಹ್ನದ ಮೇಲೆ ಆಗುತ್ತೆ, ಬೆಳಿಗ್ಗೆ ಆಗಲ್ಲ. ಮಧ್ಯಾಹ್ನ 3ರಿಂದ 4 ಗಂಟೆ ಈ ಮಾರ್ಕೆಟು. ಲಾಸ್ಟ್ ವಾರ ಇನ್ನೂ ಜಾಸ್ತಿ ಇತ್ತಂತೆ ರೇಟು. ಈ ವಾರ ಒಂದು ಕ್ವಿಂಟಾಲ್ ಮೇಲೆ 2,000 3,000 ಕಡಿಮೆ ಆಗಿದೆಯಮ್ಮ ಅಂತ ಹೇಳಿದ್ರು. ನಮ್ಮದು ಇವಾಗ ಇನ್ನು ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು, ಅದನ್ನ ತಗೊಂಡು ಬಂದಿದ್ದರು. ಎಷ್ಟೋಯ್ತು ಏನಾಯ್ತು ಅಂತ ನಾನೇನು ಕೇಳಲಿಲ್ಲ. ಹಾಂ, ಇರಲಿ, ಮಗ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರಲ್ವ, ನಿಮ್ಮೊಂದಿಗೆ ಶೇರ್ ಮಾಡೋಣ ಯಾವ ಥರ ಎಲ್ಲ ಇರುತ್ತೆ ಚಿಂತಾಮಣಿ ಮಾರ್ಕೆಟ್ಗೆ ಹೋಗಿರೋದು ನನ್ನ ಮಗ. ಇದನ್ನೆಲ್ಲ ಹಾಕ್ಕೊಂಡು ಮಕ್ಕಳಿಗೆಲ್ಲ ತಿಳಿಸ್ಕೊಡ್ಬೇಕು ಗಾಯ್ಸ್. ಮನೆಯಲ್ಲೇ ಕೂಡಾಕ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಸಿಟಿಯಲ್ಲಿ ಮನೆಯಲ್ಲೇ ಇಟ್ಕೊಂಡಿದ್ರೆ ಮಕ್ಕಳು ಯಾವಾಗ ಜೀವನ ಎಲ್ಲ ಕಲಿಯೋದಲ್ವ. ಹಾಗಾಗಿ ನಾನು ಊರ ಕಡೆ ಹೋದರೆ ಫ್ರೀಯಾಗಿ ಬಿಟ್ಬಿಡ್ತೀನಿ. ಈಗಿನ ಕಾಲದಲ್ಲಿ ಯಾರು ಬಿಡ್ತಾರೆ, ಛೀ ಮಣ್ಣಪ್ಪ ಅಲ್ಲೆಲ್ಲ ತುಳಿಬೇಡಪ್ಪ ಸ್ಲಿಪ್ಪರ್ ಹಾಕೋ ಅಂತಾರೆ. ನಾನು ಆ ಥರ ಅಲ್ಲ, ಸ್ಲಿಪ್ಪರ್ ಬಿಚ್ಚು ಮಣ್ಣಿನಲ್ಲೇ ಆಟ ಆಡ್ರಿ ಅಂತೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಗಣಿ ಎಲ್ಲ ಮುಟ್ಟಿಸ್ತೀನಿ, ಸಗಣಿ ಎಲ್ಲ ತುಳಿಸ್ತೀನಿ. ಮಕ್ಕಳನ್ನ ನ್ಯಾಚುರಲಾಗಿ ಬೆಳೆಸೋದೇ ಚೆಂದ. ನಾವೇನಿದ್ರು ನಾಲ್ಕು ಗೋಡೆ ಮಧ್ಯೆ ಇಟ್ಕೊಂಡು ಆ ಥರ ಬೆಳಿಬೇಕು ಈ ಥರ ಬೆಳಿಬೇಕು, ನನ್ನ ಮಗ ಅದು ಮುಟ್ರೆ ಸೌದೋಗ್ತಾನೆ ಇದು ಮುಟ್ರೆ ಸೌದೋಗ್ತಾನೆ ಅಂದರೆ ಮಕ್ಕಳಿಗೆ ಕಾಯಿಲೆಗಳು ಜಾಸ್ತಿ ಆಗ್ತಾಯಿರತ್ತೆ, ತುಂಬ ಸೆನ್ಸಿಟಿವ್ ಆಗಿಬಿಡ್ತಾರೆ ಗಾಯ್ಸ್. ಅದಕ್ಕೆ ನಾನೆಲ್ಲ ಬಿಟ್ಬಿಡ್ತೀನಿ, ಫುಲ್ ರಫ್ ಆ್ಯಂಡ್ ಟಫಾಗಿ ಬೆಳೆದ್ರೇ ಮಕ್ಳು ಗಟ್ಟಿಮುಟ್ಟಿಯಾಗಿರ್ತವೆ. ಹಳ್ಳಿ ಕಡೆ ಎಲ್ಲ ಮಕ್ಳು ಎಷ್ಟು ಗಟ್ಟಿಯಾಗಿರ್ತವೆ ಗೊತ್ತಾ, ಎಷ್ಟು ಸ್ಟ್ರಾಂಗಾಗಿರ್ತವೆ. ಸಿಟಿ ಮಕ್ಕಳ ಹಣ್ಣುಗಾಯಿ ನೀರುಗಾಯಿ ಥರ ಇರ್ತಾರೆ. ನಾನು ಅದಕ್ಕೆ ಯಾವಾಗೋ ಸಿಗೋದು ರಜೆಗಳಿಗಲ್ವ ಫ್ರೀಯಾಗಿ ಆಟ ಆಡ್ಕೊಂಡಿದ್ಬಿಡ್ಲಿ, ಎಲ್ಲಿ ಬೇಕೋ ಅಲ್ಲಿ ಓಡಾಡ್ಕೊಂಡಿರಲಿ, ತೋಟಕ್ಕೆಲ್ಲ ಹೋಗಲಿ. ಕಲ್ಲರ್ ಸ್ವಲ್ಪ ಡಿಮ್ ಆಗ್ತವೆ, ಕಲ್ಲರ್ಗೆ ನಾವು ಪ್ರಿಫರೆನ್ಸ್ ಕೊಡಬಾರ್ದು, ತುಂಬ ಇಂಪಾರ್ಟೆನ್ಸ್ ಕೊಡಬಾರ್ದು. ಮಕ್ಕಳು ಗಟ್ಟಿಯಾಗಿರಬೇಕು, ಗಟ್ಟಿಮುಟ್ಟಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ನಿಮಗೆಲ್ಲ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡ್ತಾಯಿರೋ ಸರಿನಾ ತಪ್ಪಾ ಅನ್ನೋದನ್ನು ಹೇಳಿ, ಪರವಾಗಿಲ್ಲ, ನಾನು ತಿದ್ಕೊತೀನಿ. ಅದೇ ರೀತಿ ನೀವೆಲ್ಲ ACL injury ಆದಮೇಲೆ ಸ್ವಲ್ಪ ವೀಡಿಯೋಸ್ ಮಾಡಿದ್ರಿ ನಿಲ್ಲಿಸ್ಬಿಟ್ರಿ ಅಂತೆಲ್ಲ ಕೇಳ್ತಾಯಿದ್ರಿ. physiotherapy ಗೆ ಏನೆಲ್ಲ ಹೋಗ್ತೀನಿ ಅದನ್ನೆಲ್ಲ ನೀವು ಶೇರ್ ಮಾಡಿ ಅಂತ ಇದ್ರಿ.
ನಾನಲ್ಲಿ ಮಗ ಇದ್ದರೆ ವೀಡಿಯೋ ಮಾಡ್ಕೋಬೋದು, ಇಲ್ಲ ಅಲ್ಲಿ ನಮ್ಮ ಡಾಕ್ಟರ್ ಇದ್ದರೆ ನನಗೆ ಅಲ್ಲಿ ಹೇಳ್ಕೊಡೋದೇ ಸರೋಗುತ್ತೆ, ವೀಡಿಯೋ ಮಾಡೋಕ್ಕೆ ಯಾರೂ ಇರಲ್ಲ. ಹಾಗಾಗಿ ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕೋಕ್ಕಾಗ್ತಾಯಿಲ್ಲ, ಇರೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀ ಬೆಂಡಿಂಗ್ನ ಮಾಡಿಸ್ತಾ ಇದ್ದಾರೆ. ಎಷ್ಟಾಗುತ್ತೋ ಅಷ್ಟು ನಾವು ಬೆಂಡ್ ಮಾಡಬೇಕಾಗತ್ತೆ, ಇಲ್ವಾ ಇನ್ನೊಂದು ಕಾಲು ಸಪೋರ್ಟ್ ತೊಗೊಂಡು ಪುಷ್ ಮಾಡಬೇಕು. ಈ ಥರ ಬೆಲ್ಟ್ ಕಟ್ಬಿಟ್ಟು ಒಂದು ದಾರ ಕೊಟ್ಟಿರ್ತಾರೆ, ಪುಷ್ ಮಾಡಿ ಪುಷ್ ಮಾಡಿ ಅಂತ ಹೇಳ್ತಾ ಇರ್ತಾರೆ, ಪುಷ್ ಮಾಡಬೇಕಾಗತ್ತೆ. ನಮಗೆ ಗೊತ್ತಿಲ್ದಂಗೆ ಫಿಸಿಯೋಥೆರಪಿಸ್ಟು ನಮ್ಮ ಕಾಲನ್ನ ಮೂವ್ ಮಾಡಿಸ್ತಾ ಇರ್ತಾರೆ. ನಾನೇನು ಟಚ್ಚೇ ಮಾಡಿಲ್ಲ, ನೀವೇ ಹೇಳ್ಕೊತಾ ಇರೋದು ಅಂತ ನಮ್ಮ ಹತ್ರ ಹೇಳ್ತಾ ಇರ್ತಾರೆ. ಬಟ್ ಅದು ಒಂಥರ ಟೆಕ್ನಿಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ಗೈಸ್, ನೋಡ್ತಾ ಇದ್ದೀರಾ. ಎಸ್, ಅದು ನೀ ಬೆಂಡಿಂಗ್ ಆಯಿತು. ಇದು ವಾಕಿಂಗು, ಸೈಡ್ ವಾಕಿಂಗ್ನ ಮಾಡಿಸ್ತಾ ಇದ್ದಾರೆ. ಕಾಲು ಲಿಫ್ಟ್ ಮಾಡಿ ಬೆಂಡ್ ಮಾಡಿ ಫಸ್ಟು ಈಲ್ನ ಇಡಬೇಕಾಗತ್ತೆ, ಮತ್ತು ಫೂಟ್ನ ಇಡಬೇಕಾಗತ್ತೆ. ನಾವು ಯಾವಾಗ ಫೂಟ್ನ ಇಡ್ತೀವೋ ಆವಾಗ ನಾವು ತಪ್ಪು ನಡೀತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ ನಮ್ಮ ಫಿಸಿಯೋಥೆರಪಿಸ್ಟು. ಪದೇ ಪದೇ ಬೆಂಡ್ ಬೆಂಡ್ ಅಂತ ಹೇಳ್ತಾ ಇರ್ತಾರೆ. ಸೈಡ್ ವಾಕಿಂಗು, ಸ್ಟ್ರೈಟ್ ವಾಕಿಂಗು ಎಲ್ಲ ನನಗೆ ವಾಕ್ ಮಾಡೋಕ್ಕೂ ತುಂಬ ಕಷ್ಟ ಆಗಿತ್ತು. ಇವಾಗ ಈ ರೇಂಜಲ್ಲಿ ವಾಕಿಂಗ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ACL injury ಮಾಡ್ಕೊಂಡಿರ್ತೀರ, ಆಫ್ಟರ್ surgery ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ physiotherapy ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಗಾಯ್ಸ್. ನಾನು ಫಸ್ಟ್ ಕ್ಲಾಸ್ ಇಲ್ಲಿಗೆ ಬರಬೇಕಾದ್ರೆ ವಿತೌಟ್ ಸಪೋರ್ಟ್ ನನಗೆ ನಡೀಲಿಕ್ಕೆ ಆಗ್ತಾಯಿರಲಿಲ್ಲ. ವಾಕಿಂಗ್ ಆದಮೇಲೆ ಇದನ್ನು lunges ಅಂತ ಕರಿತೀವಿ. ಈ lunges ಮಾಡೋದ್ರಿಂದ ನಮಗೆ ಬೆಂಡಿಂಗು ಸಹ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ, ಅಂದರೆ ಯೂಸಸ್ ಆಗುತ್ತೆ. ನೀ ಬೆಂಡಿಂಗ್ಗೆ ನಾವು ಹೇಗೆ ಬ್ಯಾಕ್ ದಬಾಕೊಂಡ್ಬಿಟ್ಟು ಬೆಂಡ್ ಮಾಡ್ಕೊತೀವೋ ಅದೇ ಥರ ಇಲ್ಲಿ ಬೆಂಡಿಂಗ್ ಸಹ ಸ್ವಲ್ಪ ನಮಗೆ ಯೂಸ್ ಆಗುತ್ತೆ ಈ lunges ಮಾಡೋದ್ರಿಂದ. lunges ನೋಡೋದಕ್ಕೆ ಈಸಿ ಅನಿಸ್ಬೋದು, ಬಟ್ ಅದು ಇಂಜುರಿ ಆಗಿರೋರಿಗೆ, ಅನ್ಬಾಕ್ಸವ್ರಿಗೆ ಗೊತ್ತು, ಟೂ ಹಾರ್ಡ್ ಅಂತ ಅನ್ನಿಸ್ಬಿಡುತ್ತೆ. ಈ ಲಂಜಸ್ಸಿಂದ ತುಂಬ ಹೆಲ್ಪ್ ಆಗುತ್ತೆ. ಒನ್ ಬೈ ಒನ್ ದಿನದಿಂದ ದಿನಕ್ಕೆ ನಾವು ರಿಕವರಿ ಆಗ್ತಾನೆ ಇರ್ತೀವಿ. ಅದೇ ದಿನ ಯಾವ ಥರ ಇರ್ತೀವೋ ಫಸ್ಟ್ ಕ್ಲಾಸ್ಗೂ ಇವಾಗಿನ ಕ್ಲಾಸ್ಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ನಂದಂತೂ ಸಿಕ್ಕಾಪಟ್ಟೆ ನಾನು ಚೇಂಜಸ್ ಆಗಿದ್ದೀನಿ. ಫಸ್ಟ್ ಡೇ ನಾನು ಕ್ಲಾಸ್ಗೆ ಹೋದಾಗಂತೂ ನಡಿಲಿಕ್ಕೂ ಬರ್ತಾ ಇರಲಿಲ್ಲ ವಿತೌಟ್ ಸಪೋರ್ಟು. ನನಗೆ ಒಂದು ಕಡೆ ಒಬ್ಬರು ಸಪೋರ್ಟ್ ಹಿಡ್ಕೊಂಡು ಇನ್ನೊಂದು ಕಡೆ ನನ್ನ ಕ್ರಚಸ್ನ ಹಿಡ್ಕೊಂಡು ವಾಕ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಕ್ರಚಸ್ಸು ಬಿಟ್ಟಿದ್ದೀನಿ, ಇನ್ನೊಬ್ಬರು ಸಪೋರ್ಟ್ ತೊಗೊಳ್ಳೋದು ಬಿಟ್ಟಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಇಂಜುರಿ ಆದಮೇಲೆ surgery ಮಾಡಿಸ್ಕೊಂಡಿರ್ತೀರೋ physiotherapy ನೂ ಅಷ್ಟೇ ಇಂಪಾರ್ಟೆಂಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕ್ಲಾರಿಟಿ ಆಗಬೇಕಂದ್ರೆ ನಾನೇನೆಲ್ಲ ಅಲ್ಲಿ physiotherapy ಯಲ್ಲಿ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ, ಇಲ್ಲ ನಾನೇನು stunt training ತೊಗೋತಾ ಇದ್ದೀನಿ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಯಾರಿಗೆಲ್ಲ ಯೂಸಸ್ ಆಗಂಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.